Hi guys, welcome to my YouTube channel. Guys, ಇವತ್ತಿನ ಲಾಗ್ ಏನಂದರೆ, ನಾನು ಪ್ರತಿ ಭಾನುವಾರನೂ ಊರಿಗೆ ಇಲ್ಲ ಕೆಲಸಕ್ಕೆ ಹೋಗ್ಬಿಡ್ತಿದ್ದೆ. ಅದಕ್ಕೆ ಈ ಭಾನುವಾರ ಮನೆ ಹತ್ರ ಕೂತಿ ಕೂತಿ ಓದ್ತಾ ಹೊಡೆಯೋದು ಯಾಕೆ ಅಂತ ನಾನೇ ಇವತ್ತು ಹೋಗಿದ್ದು ಚಿಕನ್ ತಗೊಬಂದಿದ್ದೀನಿ. ಇವತ್ತು ನಾನು ನನ್ನ ಕೈಯಾರೆ ನಮ್ಮ ಅಕ್ಕಂಗೆ ಚಿಕನ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಆದರೆ ನಾನು ಬರಲ್ಲ ಮಾಡೋದಕ್ಕೆ, ಎಲ್ಲ ಅವಳ ಹತ್ರ ಹೇಳ್ಸ್ಕೊತೀನಿ. ಟೇಸ್ಟ್ ಹೆಂಗೆ ಬರುತ್ತೆ ಏನು ಅಂತ ನೋಡೋಣ. ಅದ್ರಲ್ಲಿ ಹೇಳ್ಕೊಡ್ತಾಳೆ, ನಾನು ಅದೇ ಥರ ಮಾಡ್ತೀನಿ. ಟೇಸ್ಟು ಲಾಸ್ಟ್ನಲ್ಲಿ ಹೇಳ್ತೀನಿ ಗೈಸ್, ಬನ್ನಿ. ಬಟ್ ನಾನು ಒಂದು ಸತಿನೂ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡ್ದವನಲ್ಲ, ಪಾತ್ರೆ ತೊಳೆದವನಲ್ಲ. ಫಸ್ಟ್ ಟೈಮ್ ನಮ್ಮ ಅಕ್ಕಂಗೆ ನನ್ನ ಕೈಯಾರೆ ಇವತ್ತು ಚಿಕನ್ ಚಾಪ್ಸ್, ಚಿಕನ್ ಗ್ರೇವಿ ಮಾಡ್ಕೊಡ್ತಾ ಇದ್ದೀನಿ. ಬನ್ನಿ ಗೈಸ್, ನಮ್ಮ ಅಕ್ಕ ಯಾವ ಥರ ಹೇಳ್ಕೊಡ್ತಾಳೆ ಏನು ಅಂತ ನೋಡೋಣ. ಬನ್ನಿ ಗೈಸ್, ಹೋಗೋಣ. ನಮ್ಮ ಅಕ್ಕ ನಾನು ಸ್ನಾನಕ್ಕೆ ಹೋಗಿದ್ದು ಬರೋಷ್ಟರಲ್ಲಿ ಚಿಕನ್ ರೆಡಿ ತೊಳೆದು ಮಡಗಿದ್ದಾಳೆ. ಈಗ ಒಂದೊಂದಾಗಿ ಏನೇನು ಮಾಡ್ಬೇಕಂತ ಹೇಳ್ತಾಳೆ, ಅದೇ ಥರ ನಾನು ಮಾಡ್ತೀನಿ. ಬನ್ನಿ ಮಾಡೋಣ. ಅದೇ ಸೊಪ್ಪು, ಪುದೀನ ಸೊಪ್ಪು ಮತ್ತು ಗರಂ ಮಸಾಲ, ಚಿಲ್ಲಿ ಪೌಡ್ರು, ಏನದು?
ಚಿಕನ್ ಮಸಾಲ.
ಚಿಕನ್ ಮಸಾಲ ಎಲ್ಲ ತಂದಿದ್ದಾಳೆ. ನಮ್ಮ ಅಕ್ಕ ಹೇಳ್ಕೊಡ್ತಾಳೆ, ಬನ್ನಿ.
ಹೇಳ್ಕೊಡ್ತೀನಿ ಗೈಸ್.
ಬನ್ನಿ, ತಯಾರಿ ಮಾಡೋಣ.
ಹಾಯ್ ಗೈಸ್, ಬನ್ನಿ ನೋಡೋಣ ಯಾವ ಥರ ಮಾಡ್ತಾನೆ ಅಂತ. ಅವನು ಅವ್ನ ಲೈಫಲ್ಲಿ ಬೆಂಗ್ಳೂರಿಗೆ ಬಂದ ಒಂದಿನ ಕೂಡ ಒಂದು ತಟ್ಟೆ ತೊಳೆದಿಲ್ಲ, ಒಂದು ಟೀ ಕುಡ್ದಿದ್ದ ಲೋಟ ಕೂಡ ಎತ್ತು ಮಡಗಿಲ್ಲ. ಇವತ್ತು ಏನೋ ನನಗೋಸ್ಕರ ಚಿಕನ್ ಗ್ರೇವಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದಾನೆ. ನೋಡೋಣ, ನಾನು ಹೇಳ್ಕೊಡ್ತೀನಿ ಅದು ಹೆಂಗೆ ಹೆಂಗೆ ಮಾಡ್ತಾನೆ ಅಂತ ನೋಡು. ಬನ್ನಿ, ಫಸ್ಟ್ ಅದೆಲ್ಲ ಬಿಡಿಸ್ಕೊ.
ಇದೆಲ್ಲನು ಎಷ್ಟು ಬಿಡಿಸ್ಕೋಬೇಕು?
ಹ್ಞೂ. ಬಿಡಿಸ್ಕೊ, ನಾನು ಹೇಳ್ತೀನಿ.
ಒಂದೊಂದಾಗನಾ?
ಏ, ಕಡ್ಡಿನೂ ಸೇರಿಸಿ ಬಿಡಿಸ್ಕೋಬೇಕು. ನೋಡಿ ಗೈಸ್, ಅಡುಗೆ ಮಾಡುವ ವಿಧಾನ. ಫುಲ್ ಎತ್ರಕ್ಕೆ ಬೆಳೆದ್ಬಿಟ್ಟವನು ಗೈಸ್, ಕಾಣೋದೇ
ಕಡ್ಡಿ ಅಂದ್ರೆ ಎಷ್ಟು ಉದ್ದ ಅಂದ್ರೆ ಹೆಂಗೆ?
ತುದಿ ತುದಿ ತುದಿ. ಹಾಂ.
ಬೇಡ.
ಏಯ್, ಅದು ಬೇಕು. ಈ ಚಂದಕ್ಕೆ ಏನಾದರೂ ಸೊಪ್ಪು ಬಿಡಿಸಿದ್ರೆ ಕೊಟ್ಟಿರೋ ದುಡ್ಡು ವೇಸ್ಟ್ ಆಗುತ್ತೆ ಗೈಸ್.
<laughs> ಗೈಸ್, ಫಸ್ಟ್ ಟೈಮ್ ನಾನು ಸೊಪ್ಪೆಲ್ಲ ಬಿಡಿಸ್ತಾ ಇರೋದು, ಅದು ಪುದೀನ ಸೊಪ್ಪನ್ನ ಅಡುಗೆ ಮಾಡೋಕ್ಕೋಸ್ಕರ ನಾನು ಇವತ್ತು ಬಿಡಿಸ್ತಾ ಇರೋದು.
ಗೈಸ್, ಅದು ಪುದೀನ ಸೊಪ್ಪಲ್ಲ ಗೈಸ್, ಪುದೀನ ಸೊಪ್ಪು. ಅದನ್ನು ಹೇಳಕ್ ಬರ್ತಿಲ್ಲ ಗೈಸ್ ಅವ್ರಿಗೆ. ಇವಾಗ ಕೊತ್ತಂಬರಿ ಸೊಪ್ಪು ಬಿಡಿಸ್ಕೊಳ್ಳಿ ಗೈಸ್.
ಕೊತ್ತಂಬರಿ ಸೊಪ್ಪು.
ಅದು ಕೊತ್ತಂಬರಿ ಸೊಪ್ಪಲ್ಲ ಗೈಸ್, ಅದು ಕೊತ್ತಂಬರಿ ಸೊಪ್ಪು.
ಗೈಸ್, ಹಸಿರು ಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪೆಲ್ಲನೂ ಒಂದು ಬೋಸಿಗೆ ಹಾಕಿ ಮಡಿಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡೋದು.
ಶುಂಠಿ ಬಿಡಿಸ್ಕೊ.
ಮೊದಲಾಗಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ರುಬ್ಕೋಬೇಕು. ಬನ್ನಿ ಗೈಸ್, ರುಬ್ಕೊಳ್ಳೋಣ.
ಗೈಸ್, ನಮ್ಮ ಅಕ್ಕನೇ
ಇನ್ನೊಂದು ಸ್ವಲ್ಪ ನುಣ್ಣಗೆ ಮಾಡು ಗೈಸ್.
ಗೈಸ್, ನಮ್ಮ ಅಕ್ಕನೇ ಕ್ಯಾಮ್ರಾಮ್ಯಾನು. ಅವಳು ಎಲ್ಲಿ ನಿಲ್ಸಿದ್ದೀನಿ ಗೊತ್ತಾ? ಎಷ್ಟು ಕುಳ್ಳಿ ಅಂತವಳು. ಇಲ್ಲಿ ನಿಂತವಳೆ, ಈ ಸ್ಟ್ರೈಟ್ ಕಾಣ್ತವಳೆ ಚೇರ್. ಕೆಳಗಡೆ ಚೇರ್ ಹಾಕಿ ನಿಲ್ಸಿದ್ದೀನಿ, ವಿಡಿಯೋ ಕರೆಕ್ಟಾಗಿ ಬರಲಿ ಅಂತ. ಇನ್ನೂ ಸ್ವಲ್ಪ ರುಬ್ಕೋಬೇಕಾ?
ಹಾಂ, ಇನ್ನೊಂದು ನನ್ನ ರೌಂಡ್ ಅದು ಫುಲ್ಲು ನುಣ್ಣಗಾಗ್ಬೇಕು. ಸಾಕು ಗೈಸ್.
ಎಲ್ಲನೂ ಪೇಸ್ಟ್ ಮಾಡ್ಕೊಂಡಾಗಿದೆ. ಇವಾಗ ಒಂದೊಂದಾಗೆ ನೆಕ್ಸ್ಟ್ ಏನು ಮಾಡೋದು ಅಂತ ನಮ್ಮ ಅಕ್ಕ ಕೇಳ.
ನೆಕ್ಸ್ಟ್. ನೆಕ್ಸ್ಟ್ ಈರುಳ್ಳಿ ಕುಯ್ಬೇಕು ಗೈಸ್. ಈರುಳ್ಳಿ ಕುಯ್.
ಈರುಳ್ಳಿ.
ಅಲ್ಲಿ ಈರುಳ್ಳಿ.
ಗೈಸ್, ಎರಡು ಈರುಳ್ಳಿ ತಗೊಂಡಿದ್ದೀನಿ. ಎರಡೇ ಈರುಳ್ಳಿ ಸಾಕಂತೆ.
ಏನು ಗೊತ್ತಾ ಗೈಸ್, ಅದ್ರ ಪವರ್ ಇನ್ನೂ ಗೊತ್ತಿಲ್ಲ ಅಣ್ಣಂಗೆ. ಕುಯ್ಲಿ ಕುಯ್ಲಿ.
ಗೈಸ್, ನಾನೆಲ್ಲ ರೀಲ್ಸ್ ಎಲ್ಲ ನೋಡಿದ್ದೀನಿ. ತಡಿ 5 ನಿಮಿಷ. ಈ ಥರ ಚಮಚನ ಬಾಯಲ್ಲಿ ಹಿಡ್ಕೊಂಡು ಕೂದ್ರೆ ಕಣ್ಣಲ್ಲಿ ನೀರು ಬರಲ್ವಂತೆ. ಇದು ನಾವು ಒಂದ್ಸಲ ಟ್ರೈ ಮಾಡೋಣ.
ರೈಟ್.
ಹೇ ಮಾ ಹೇ.
ಗೈಸ್, ನಮ್ಮದು ಬ್ಯಾಚುಲರ್ ರೂಮ್ ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟೆಲ್ಲ ಇರುತ್ತೆ, ಯಾಕಂದರೆ ನಮ್ಮದು ತುಂಬ ಚಿಕ್ಕ. ಸೊ ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಪವರ್, ಈರುಳ್ಳಿ ಪವರ್ ಇವಾಗ ಗೊತ್ತಾಗ್ತಿದೆ ಗೈಸ್. ಡೈಲಿ ಹಂಗೆ ಮಾಡ್ತೀಯ ಅಡುಗೆ, ಡೈಲಿ ಹೇಳ್ತಾನೆ ಗೈಸ್, ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಡುಗೆ ಹಂಗೆ ಮಾಡ್ತೀಯ, ಹಿಂಗೆ ಮಾಡ್ತೀಯ, ಚೆನ್ನಾಗಿ ಮಾಡಲ್ಲ. ಅದ್ರ ಎಫೆಕ್ಟು, ಅದರಿಂದ ಎಷ್ಟು ಪರಿಶ್ರಮ ಇರುತ್ತೆ ಅಂತ ಗೊತ್ತಿರಲ್ಲ ಗೈಸ್.
ಹೆಂಗ್ ಹೆಂಗ್ ಕಷ್ಟ ಕಷ್ಟ ಗೈಸ್, ಈ ಬ್ಯಾಚುಲರ್ಸ್ಗೆ ಸಿಕ್ಕಾಪಟ್ಟೆ ಕಷ್ಟ. ಮೊದಲು ಒಂದ್ಸತಿ ಅಡುಗೆ ಮಾಡದೆ ಅವ್ರಿಗೆ ಅಡುಗೆ ಮಾಡಕ್ ಹೋದ್ರೆ ಹಿಂಗೆ ಆಗೋದು. ಕಟ್ ಮಾಡೋಕೆ ಈ ಥರ ನನ್ನ ಕೈಲಿ.
ಅದಕ್ಕೆ ನಮ್ಮಮ್ಮ ಹೇಳ್ತಾ ಇದ್ಲು ಗೈಸ್, ಬೇಗ ಮದುವೆ ಆಗ್ಲಾ, ಮದುವೆ ಆಗ್ಲಾ ಅಂತ. ಈ ನನ್ನ ಮಗ ಕೇಳ್ತಾನೆ ಇಲ್ಲ ಗೈಸ್.
ಮೊದಲು ಮದುವೆ ಆಗ್ಬೇಕಾಗಿರೋಳು ಅವಳು. ಇನ್ನು ಅಟ್ಟಿದ್ರೆ ತಂಬೂರಿ ತಂಬೂರಿ ಕುಯ್ಕೊ ಕೂತಾಳೆ, ತಂಬೂರಿ ಒಳಗೆ ತಂಬೂರಿ ತಂಬೂರಿ ಕುಯ್ಕೊ ಕೂತಾಳೆ.
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಹಂಗೇನಿಲ್ಲ ಗೈಸ್, ಆಗ್ತೀನಿ ಗೈಸ್. ಏನಂದರೆ ಪಾಪ ನಮ್ಮಮ್ಮ ಹೇಳ್ತಿದ್ರು, ನಮ್ಮ ಕೈಲಿ ಏನು ಹುಡ್ಕೋಕ್ಕಾಗಲ್ಲ, ನೀನೇ ನೋಡ್ಕೋ, ನೀನೇ ನೋಡ್ಕೋ ಅಂತ. ಆದರೆ ನನ್ನ ತಮ್ಮ ಎಷ್ಟು ಆನೆಸ್ಟ್, ಎಷ್ಟು ಸೈಲೆಂಟ್ ಅಂದರೆ, ಪಾಪ ಅವನಿಗೆ friend, as a best friend ಆಗಿ ಒಂದು ಹುಡುಗಿನೂ ಇಲ್ಲ ಗೈಸ್. ಗರ್ಲ್ ಫ್ರೆಂಡ್ ಬೇಡ, ಒಂದು ಬೆಸ್ಟ್ ಫ್ರೆಂಡ್ ಆಗಿ ಹುಡುಗಿನೂ ಇಲ್ಲ ಗೈಸ್.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾರೂ ಬೀಳಲ್ಲ.
ಯಾಕ್ಲ?
ಫ್ರೆಂಡು ಅಂತ ಇರೋದು ನಮ್ಮ ಅಕ್ಕನೇ.
ಹಬ್ಬ ದೇವ್ರೆ, ಎಂತ ದೊಡ್ಡ ಮಾತಂದ ಅಂದರೆ ಬೇರೆ ಟೈಮಲ್ಲೆಲ್ಲ ಬೈತಾ ಇರ್ತಾನೆ ಗೈಸ್. ಆ್ಯಕ್ಚುಲಿ ಲಾಗ್ಗೋಸ್ಕರ ಫುಲ್ಲು ಏನೋ ಏನೋ ಅಂತಾರಲ್ಲ ಅದು full.
A few moments later.
ಪೂಸಿ ಹೊಡಿತಾವನ್ guys, log camera ಇಟ್ಕೊಳ್ಳಿ ಅಂತ. ನೀರು ಬರ್ತಿಲ್ವಾ ಕಣ್ಣಲ್ಲಿ?
ಗೈಸ್, ಯಾಕೋ ಸಿಕ್ಕಾಪಟ್ಟೆ ಉರಿ ಉರಿ ಉರಿಷ್ಟು ಕಣ್ಣಲ್ಲಿ ಉರಿ ಸ್ಟಾರ್ಟ್ ಆಗ್ಬಿಟ್ಟೈತೆ. ಆಯ್ತಲ್ಲ ಎರಡು.
A few moments later.
ಬಾಯಲ್ಲಿ ಹಿಡ್ಕೊಂಡು ಕೂದ್ರೆ ಕಣ್ಣಲ್ಲಿ ನೀರು ಬರಲ್ವಂತೆ ಈರುಳ್ಳಿಗೆನೆ.
ಅದು ವರ್ಕ್ ಆಗಲ್ಲ ಗೈಸ್. ಈರುಳ್ಳಿ ಎಷ್ಟು ಸ್ಟ್ರಾಂಗ್ ಇರುತ್ತೋ ಅಷ್ಟು ಕಣ್ಣಲ್ಲಿ ನೀರು ಬಂದೇ ಬರುತ್ತೆ ಗೈಸ್.
ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಹೇಳ್ತಾರೆ ಏನು ನೆಕ್ಸ್ಟ್?
ನೆಕ್ಸ್ಟು ಬಾಣಲೆ ಎತ್ಕೊ.
ಏನಾಗಲ್ಲ. ಎಷ್ಟು ಈರುಳ್ಳಿ ಅಲ್ಲಾಡ್ಸ್ಕೋಬೇಕು, ಚೆನ್ನಾಗಿ ಅಲ್ಲಾಡಿಸ್ಬೇಕು. ಚಿಕನ್ ಹಾಕಬೇಕು.
ಆ್ಯಕ್ಚುಲಿ ಇವನೇನು ಗೊತ್ತಾ, ಮಟನ್, ಫಿಶು, ಈ ಸೀಗಡಿ ಥರ ಮೀನು ಏನು ತಿನ್ನಲ್ಲ. ಚಿಕನ್, ಅದು ಚಿಕನಲ್ಲಿ ಮೂಳೆನೂ ತಿನ್ನಲ್ಲ ಗೈಸ್. ಬರೀ ಖಂಡ ಖಂಡ ತಂದ.
ಫಸ್ಟ್ ಟೈಮ್ ಮಾಡೋದು ಇದೇ ಥರ ಗೈಸ್ ನಮ್ಗೆ ಆಗೋದು ಎಕ್ಸ್ಪೀರಿಯನ್ಸ್. ಅರಿಶಿನ ಪುಡಿ ಮೊದ್ಲು ಹಾಕಮ್ಮ. ಎಷ್ಟು ಹಾಕಬೇಕು?
ಸ್ವಲ್ಪ.
ಅಯ್ಯೋ. ಸ್ವಲ್ಪ ಚೆನ್ನಾಗಿ ಕಲಸ್ಕೋಬೇಕಂತೆ. ನನಗೆ ಚೆನ್ನಾಗಿ ಬಾಡು ಬೆಳಗಿರೋದು ಅರಿಶಿನ ಕಲರ್ ಆಗ್ಬೇಕೀಗ.
ಸಣ್ಣ ಮಕ್ಕಳು.
ಆಲ್ಮೋಸ್ಟ್ ನೀರೆಲ್ಲ ಸುಂಡಿದೆ. ಇವಾಗ ನಾವು ಏನು ಪೇಸ್ಟ್ ಮಾಡ್ಕೊಂಡಿದ್ದೋ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಅದನ್ನು ಹಾಕ್ಕೊಂಡು ಅಲ್ಲಾಡ್ಸಮ್ಮ. ಅದು ಹಾಕೊಳ್ಳೋಣ ಬನ್ನಿ.
ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಅದೆಲ್ಲ ಮಸಾಲೆ ಎಲ್ಲ ಇಟ್ಕೋಬೇಕದು ಹಿಡಿತೈತೆ.
ಒಂದು 5 ನಿಮಿಷ.
ಒಂದು 5 ನಿಮಿಷ ಅಷ್ಟೇ ಆಗೋಯ್ತು, ಚಿಕನ್ ರೆಡಿ. ನೆಕ್ಸ್ಟು ಏನು ಮಾಡ್ಕೋಬೇಕು?
ರೈಸ್.
ಹಾಂ.
ರೈಸ್.
ಓ, ಅಕ್ಕಿ ಹಾಕಬೇಕು ರೈಸ್. ನಾವೆಲ್ಲ ಇಂಗ್ಲೀಷಲ್ಲಿ ಇಂಗ್ಲೀಷ್ ಬಿಡ್ತಾರಲ್ಲ, ನಾವು ಕನ್ನಡದವ್ರು, ನಾವು ಕನ್ನಡದಲ್ಲಿ ಮಾತಾಡೋಣ. ನಾವು ನೆಕ್ಸ್ಟು ಅಕ್ಕಿ ಹಾಕಬೇಕು. ಅಕ್ಕಿ ಹಾಕೊಂಡು ಟೇಸ್ಟ್ ಯಾವ ಥರ ಐತೆ ನೋಡೋಣ. ಅಲ್ಲಿವರೆಗೆ ವಿಡಿಯೋ ಆಫ್ ಮಾಡ್ತಾ ಇದ್ದೀನಿ. ಗೈಸ್, ಆಲ್ರೆಡಿ ಎಲ್ಲ ಚಿಕನ್ ಫುಲ್ಲು ಕಂಪ್ಲೀಟ್ ರೆಡಿಯಾಗಿದೆ. ಚೆನ್ನಾಗಿ ಕುದೀತಾ ಇದೆ ಗೈಸ್. ಅಷ್ಟೇ ಸಾಕು, ಆಫ್ ಮಾಡೋಣ. ನೆಕ್ಸ್ಟು ಅಲ್ಲೇ ಪಕ್ಕದಲ್ಲಿ ರೈಸ್ ಇಟ್ಟಿದ್ದೀವಿ. ರೈಸ್ ರೆಡಿ ಆಗ್ತಾಯಿದೆ. ರೆಡಿ ಆದಮೇಲೆ ಚಿಕನ್ ಟೇಸ್ಟ್ ನೋಡಿ ಯಾವ ಥರ ಇದೆ ಹೇಳ್ತೀನಿ. ಇವಾಗ ಆಫ್ ಮಾಡೋಣ, ಸಾಕು ಆಗಿರೋದು. ನಮ್ಮ ಅಕ್ಕಂಗೆ ಟೇಸ್ಟ್ ನೋಡೋಣ, ಹಾಕೋ ಕೊಡ್ತೀನಿ. ಟೇಸ್ಟ್ ನೋಡಿ ಹೆಂಗಿದೆ ಅಂತ ತಿಂದು.
ಚೆನ್ನಾಗಿದೆ.
ಗ್ರೇವಿ ತಿನ್ನಲ್ಲ, ಪೀಸ್ ತಿನ್ನು.
ಪೀಸು ಚೆನ್ನಾಗಿದೆ.
ಬೆಂದಿದ್ಯಾ?
ಖಾರ ಖಾರವಾಗಿ ಸಕ್ಕತ್ತಾಗಿದೆ ಗೈಸ್.
ಬೆಂದಿದ್ಯಾ? ಬೆಂದಿದ್ಯಾ ಚೆನ್ನಾಗೆ? ಹಾಂ.
ಸಕ್ಕತ್ತಾಗಿ ಬೆಂದಿದೆ.
ಹೇಳಿಲ್ವಾ ಗೈಸ್, ನಾನೊಂಥರ ಪಂಟ್ರು. ನಮ್ಮ ಅಕ್ಕ ಹೇಳ್ಕೊಟ್ರೆ ಅದು ಮಾಡಿದ್ದೀನಿ. ಚೆನ್ನಾಗೆ ಚೆನ್ನಾಗಿದೆಯಂತೆ. ನೀವು ಆದರೆ ಟ್ರೈ ಮಾಡಿ. ನಾನು ಏನು ಹಾಕಿದ್ರು ಅಷ್ಟೇ ಗೈಸ್, ಈಸಿ ಈಸಿ. ನಮ್ಮ ಅಕ್ಕ ಹೇಳ್ಕೊಟ್ಟಿರೋದು ಅದೇ ಥರ ಟ್ರೈ ಮಾಡಿ ನೀವು. ಇಲ್ಲ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ಚೆನ್ನಾಗಿದೆ ಅಂತೆ.
ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಆದಷ್ಟು ಶೇರ್ ಮಾಡಿ. ಇಷ್ಟ ಗೈಸ್ ಅಡುಗೆ ಮಾಡೋದು. ಈಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೀನಿ ಚೆನ್ನಾಗಿ ಮಾಡಿದ್ದೀನಿ ಅಂತ. ನಾನು ಇನ್ನೂ ಟೇಸ್ಟ್ ನೋಡಿಲ್ಲ, ಟೇಸ್ಟ್ ನೋಡಿರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಎಲ್ಲರೂ ಶೇರ್ ಮಾಡಿ ಗೈಸ್. ಸಿಗೋಣ, ಬಾಯ್. ನೆಕ್ಸ್ಟ್ ವೀಡಿಯೋಗಿಂತ ಕಾಯ್ತಾ ಇರಿ, ಮತ್ತೆ ಸಿಗೋಣ.